ಸರ್, ಇವತ್ತು ನಾವಿಲ್ಲಿ ಹೋರಾಟ ಮಾಡ್ತಾ ಇರೋದು ಇಡೀ ಕರ್ನಾಟಕದ ಕನ್ನಡ ಚಿತ್ರರಂಗದ ಪರವಾಗಿ. ಅದು ನಿರ್ಮಾಪಕರಾಗಿರ್ಲಿ, ನಿರ್ದೇಶಕರಾಗಲಿ, ತಂತ್ರಜ್ಞರಾಗಿರ್ಲಿ, ಸಾಹಿತಿಗಳಾಗಿರ್ಲಿ, ಕಲಾವಿದರಾಗಿರ್ಲಿ, ಎಲ್ಲರ ಪರವಾಗಿ ನಾವು ವಾಯ್ಸ್ ಎತ್ತಿ ಚಿತ್ರರಂಗದ ಇತಿಹಾಸದಲ್ಲೇ ಮೊದಲ ಬಾರಿಗೆ ನಾವು ಫ್ರೀಡಂ ಪಾರ್ಕ್ ಬಂದು ನಿಜವಾದ ಹೋರಾಟವನ್ನ ಮಾಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಐದು ವರ್ಷಕ್ಕೂ ಹೆಚ್ಚಾಗಿ ನಮಗೆ ಸಬ್ಸಿಡಿಯನ್ನ ಕೊಟ್ಟಿಲ್ಲ. ಆರ್ನೂರಕ್ಕೂ ಹೆಚ್ಚು ಚಿತ್ರಗಳನ್ನ ಪೆಂಡಿಂಗ್ ಇಟ್ಟಿದ್ದಾರೆ. ಯಾವಾಗ ಹೋಗಿ ಯಾವುದೇ ಸಚಿವರಿಗಾಗ್ಲಿ, ಸಿ ಎಂಗಾಗ್ಲಿ ಲೆಟರ್ಗಳನ್ನ ಕೊಡ್ತಾನೇ ಬಂದಿದ್ದೀವಿ. ನಾನು ಎಲೆಕ್ಟೆಡ್ ಬಾಡಿನಲ್ಲಿದ್ದೆ, ಕಮಿಟಿನಲ್ಲಿದ್ದೆ, ಇ ಸಿನಲ್ಲಿದ್ದೆ, ನಿರ್ದೇಶಕರ ಸಂಘದ ಉಪಾಧ್ಯಕ್ಷೆಯಾಗಿದ್ದೆ. ಅದೆಲ್ಲ ಕೊಟ್ರು ಯಾವುದೇ ರೀತಿ ಅವ್ರಿಗೆ ಹೇಳ್ತಾ ಹೋದ್ರು ಆಮೇಲೆ ಕೊಡ್ತೀವಿ, ಕಮಿಟಿ ಫಾರ್ಮ್ ಮಾಡ್ತಿದ್ದೀವಿ. ಇದು ಇವಾಗಲೂ ಹಂಗೆ ಬಾಯಿ ಮುಚ್ಚಿಸ್ತಾ ಇದ್ದಾರೆ. ಟೂ ತೌಸಂಡ್ ನೈನ್ಟೀನ್ದು ಮುಗ್ದಿದೆ ಕಮಿಟಿ, ಟೂ ತೌಸಂಡ್ ಟ್ವೆಂಟಿದು ಬರ್ತಾ ಇದೆ, ಮುಂದಕ್ಕೆ ಕೊಡ್ತೀವಿ ಅಂತ ಅಂದ್ಬಿಟ್ಟು ಟೂ ತೌಸಂಡ್ ಟ್ವೆಂಟಿದೇನೆ ಇಂದು ಇವಾಗ ಫಿಲಮ್ ಶುರು ನೋಡೋಕೆ ಶುರು ಮಾಡ್ತಾರೆ ಅಂತ ಹೇಳಿದ್ರೆ twenty one, twenty two, twenty three, twenty four, twenty five ಬಂದ್ಬಿಟ್ವಿ ನಾವು, ಕಾಲಿಡ್ತಿದ್ದೀವಿ ಆಲ್ರೆಡಿ. ಯಾವಾಗ ಆರ್ನೂರು ಆರ್ನೂರು ಚಿತ್ರಗಳನ್ನ ಇವರು ಮುಗಿಸಿ ಪಾಪ ನಿರ್ಮಾಪಕ ಒಂದು ದುಡ್ಡನ್ನ ಹಾಕಿ ಚಿತ್ರವನ್ನ ಮಾಡಿದಂಥವ್ರು ಯಾವತ್ತು ವಾಪಸ್ ಬಡ್ಡಿಯನ್ನ ತೀರಿಸಿ ಅಸಲನ್ನ ತೀರಿಸಿ ಇನ್ನೊಂದು ಫಿಲಂ ಮಾಡಬೇಕು ಅಂತ ಯಾವಾಗ ಸರ್ ಮುಂದಕ್ಕೆ ಹೋಗೋಕ್ ಸಾಧ್ಯ ಆಗುತ್ತೆ? ಒಬ್ಬ ಚಿತ್ರರಂಗದ ನಿರ್ಮಾಪಕನಿಗೆ ಕಾನ್ಫಿಡೆನ್ಸ್ ಹೆಚ್ಚಾಗಬೇಕು ಅಂದ್ರೆ ರಾಜ್ಯ ಪ್ರಶಸ್ತಿಯನ್ನ ಅವರು ಕೊಡೋದನ್ನು ವಿಳಂಬ ಮಾಡಿದ್ದಾರೆ. ಸಬ್ಸಿಡಿ ಒಂದೇ ಅಲ್ಲ, ರಾಜ್ಯ ಪ್ರಶಸ್ತಿಗೂ ಅದೇ ರೀತಿ ವಿಳಂಬ ಮಾಡಿದ್ದಾರೆ. ಅದೇ ಆದ್ರೆ ಅಕಾಡೆಮಿಯಲ್ಲಿ ಮಾಡುವಂತಹ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾತ್ರ ಕಮಿಟಿನೂ ಮಾಡ್ತಾರೆ, ಫಿಲಮೂ ನೋಡ್ತಾರೆ, ಬೇರೆ ದೇಶಗಳಿಂದ ಫಿಲಂ ತರಿಸ್ಕೋತಾರೆ, ಬೇರೆ ರಾಜ್ಯದಿಂದ ಫಿಲಂ ತರಿಸ್ಕೋತಾರೆ. ಅವ್ರಿಗೆ ಮಾತ್ರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಬಿಟ್ಟು ಅವ್ರಿಗೆ ಸನ್ಮಾನ ಮಾಡಿ ಕಳಿಸ್ತಾರೆ. ಕನ್ನಡಿಗನಾಗಿ ಹೋರಾಟ ಮಾಡ್ಬೇಕೋ ಬೇಡವೋ? ನಾವು ಕನ್ನಡಿಗರಿಗೆ ಕನ್ನಡ ಚಿತ್ರರಂಗದವರು ಕಷ್ಟ ಪಟ್ಕೊಂಡು ಅದು ಪರಭಾಷಾ ಚಿತ್ರಗಳ ದಬ್ಬಾಳಿಕೆ ಅದೆಲ್ಲ ಬರ್ತಿದ್ರು ನಾವು ಹೋರಾಟ ಮಾಡಕ್ ಆಗ್ತಿಲ್ವಲ್ಲಪ್ಪ ಅಂತ ಅನ್ನೋದ್ರಿಂದ ಸಾಮಾಜಿಕ ಕಳಕಳಿ ಚಿತ್ರಗಳನ್ನ, ಕಾದಂಬರಿ ಆಧಾರಿತ ಚಿತ್ರಗಳನ್ನ, ಐತಿಹಾಸಿಕ ಚಿತ್ರಗಳನ್ನ ಏನೋ ಚಿಕ್ಕ ಮಟ್ಟದಲ್ಲಾದ್ರೂ ಗುಣಮಟ್ಟದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆಮೇಲೆ ಇದು ಆಲ್ಸೋ ಕ್ರಿಯೇಟಿಂಗ್ ಅನ್ ಎಂಪ್ಲಾಯ್ಮೆಂಟ್. ಚಿತ್ರರಂಗ ಚಿತ್ರರಂಗದಲ್ಲಿ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಬೇಕು. ಎಲ್ಲರೂ ಇಂಜಿನಿಯರ್ಸು, ಡಾಕ್ಟರ್ಸ್ ಆಗಕ್ಕಾಗಲ್ಲ. ಒಬ್ರಲ್ಲಿ ಕಲೆ ಇದೆ ಅಂತ ಹೇಳಿದ್ರೆ ಅವ್ರವರೇ ಏನೋ ಒಂದು ಶಾರ್ಟ್ ಫಿಲಮ್ ಮಾಡ್ಕೊಳ್ತಾರೋ, ಫಿಲಮ್ ಮಾಡ್ಕೊಳ್ತಾರೋ. ಸೊ ಅಂಥವ್ರನ್ನ ಸಪೋರ್ಟ್ ಮಾಡಬೇಕು, ಹುಮ್ಮಸ್ ಕೊಡೋದಕ್ಕೆ ಕೊಡ್ತಾ ಇರುವಂತದ್ದು ಸಬ್ಸಿಡಿ ಮತ್ತೆ ರಾಜ್ಯ ಪ್ರಶಸ್ತಿ. ಇದನ್ನ ಐದೈದು ವರ್ಷ ನಿಲ್ಲಿಸಿ ಎಷ್ಟೋ ಜನ ನಿರ್ಮಾಪಕರು ಆತ್ಮಹತ್ಯೆ ಮಾಡ್ಕೊಂಡು ಸತ್ತೋಗಿದ್ದಾರೆ. ಫಾರ್ ಎಕ್ಸಾಂಪಲ್, ಮಂಗಳೂರಲ್ಲಿ ಹೋದ ವರ್ಷ ನೀವು ಓದಿರ್ಬೋದು ನ್ಯೂಸ್ ಪೇಪರ್ ಅಲ್ಲಿ, ರಿಟೈರ್ಡ್ ಬ್ಯಾಂಕ್ ಮ್ಯಾನೇಜರು ಒಂದು ಚಿತ್ರಕ್ಕೆ ಇನ್ವೆಸ್ಟ್ ಮಾಡಿದ್ರು, ದುಡ್ಡು ಬರ್ಲಿಲ್ಲ ಅಂತ ಮರಕ್ಕೆ ನೇಣು ಹಾಕೊಂಡು ಸತ್ತೋದ್ರು. ಸೊ ಯಾಕೆ ಗೊತ್ತಾ, ಎಜುಕೇಟೆಡ್ ವ್ಯಕ್ತಿಯಾಗಿ ಅವ್ರಿಗೊಂದು ಗೌರವ ಇರುತ್ತೆ. ಸಾಲ ತಗೊಂಡ್ಬಂದ್ಬಿಟ್ಟಿರ್ತಾರೆ, ಬಿಡಿ ಸರ್ ನಂಗೆ ಸಬ್ಸಿಡಿ ಬರುತ್ತೆ ಕೊಡ್ತೀನಿ ಅಂತ. ಆ ಸಬ್ಸಿಡಿ ಬರ್ಲಿಲ್ಲ ಅಂತಂದಾಗ ಅವರು ಹೆಂಗ್ ವಾಪಸ್ ಕೊಡೋದು, ಬೇರೆ ದುಡ್ಕೊಳಕ್ಕೂ ಆಗೋದಿಲ್ಲ ಅಂತಂದಾಗ ಆಮೇಲೆ ಸಬ್ಸಿಡಿನೇ ನಂಬ್ಕೊಂಡ್ ಬದುಕಿದಾರ ಇವ್ರು ಅಂತ ಜನ ಕೇಳಬಹುದು. ಈಗ ಯಾರೋ ಒಂದ್ ಚಿಕ್ಕ ಚಿಕ್ಕ ಅಂಗಡಿ ಇಟ್ಕೊಂಡಿರೋರು ಕೆಲಸ ಮಾಡ್ತಿರ್ತಾರ, ಆದ್ರೆ ನಿಯತ್ತಿಂದ ದುಡಿತಿದಾರ. ನಮ್ಮ ಚಿತ್ರರಂಗದಲ್ಲಿ ಯಾರಿಗೂ ಮೋಸ ಮಾಡಬಾರ್ದು ಅಂತ ಪೇಮೆಂಟ್ಗಳನ್ನ ಕೊಟ್ಟು ನಿಯತ್ತಿಂದ ಕೆಲಸ ಮಾಡ್ಕೊಂಡು ಹೋಗ್ತಿದಾರೆ. ಅವ್ರ ಪಾಡ್ಗೆ ಅವ್ರು ಕಲಾವಿದ್ರು, ಅವ್ರಿಗೆ ಬೆಟ್ಟದಷ್ಟು ಆಸೆ ಇದ್ರು ಕೂಡ ಪಾಪ ಚಿಕ್ಕ ಮಟ್ಟದಲ್ಲಾದ್ರೂ ಒಂದೊಂದೇ ಹೆಜ್ಜೆ ನಿಲ್ಕೊಂಡು ಮುಂದೆ ಹೋಗ್ತಿದ್ದಾರೆ. ಅವರನ್ನ ಡಿಮೋಟಿವೇಟ್ ಮಾಡುವಂತ ಕೆಲಸ ಸರ್ ಇದು. ಆಮೇಲೆ ತುಂಬಾ ಜನ ಕಾಯಿಲೆಗೆ ತುತ್ತಾಗಿದ್ದಾರೆ, ಅವರ ಮಕ್ಕಳುಗಳ ಎಜುಕೇಶನ್ ನೋಡ್ಕೊಳಕ್ ಆಗ್ತಾ ಇಲ್ಲ, ಆ ಡಿಪ್ರೆಷನ್ಗೆ ಒಳಗಾಗ್ತಿದ್ದಾರೆ. ದುಡ್ಡು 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 ದುಡ್ಡಿಲ್ಲ ಅಂತ ಖಿನ್ನತೆ, ಅವರು ಇನ್ನೊಂದ್ ಕಡೆ ಹೋಗಿ ಕೆಲ್ಸಾನೂ ನಿರ್ವಹಿಸಕ್ ಆಗ್ತಾ ಇಲ್ಲ.
ಹೋಗ್ಲಿ, ಸಬ್ಸಿಡಿ ಮತ್ತೆ ಪ್ರಶಸ್ತಿ ಬರ್ದೇ ಇದ್ದಾಗ ಇನ್ನೊಬ್ಬ ಫೈನಾನ್ಷಿಯರ್ನ ಅಥವಾ ನಿರ್ಮಾಪಕನ್ನ ಕನ್ವಿನ್ಸ್ ಮಾಡಿ ತಗೊಂಬರಕ್ಕೂ ಒಬ್ಬ ನಿರ್ದೇಶಕನ್ಗೆ ಆಗ್ತಾ ಇಲ್ಲ. ಯಾಕೆಂದ್ರೆ ಏ ಹೋಗ್ರಿ, ನಿಮ್ದು ಹಳೆ ಪಿಕ್ಚರ್ದೇ ಕೊಟ್ಟಿಲ್ಲ ಸಬ್ಸಿಡಿ, ನಾನ್ ಕೊಡೋ ದುಡ್ಡಲ್ಲಿ ನೀವೇನ್ರಿ ಫಿಲಮ್ ಮಾಡ್ತೀರಾ, ಹೆಂಗ್ರಿ ವಾಪಸ್ ಕೊಡ್ತೀರಾ ಅನ್ನೋ ಪ್ರಶ್ನೆನ ಕೇಳೇ ಕೇಳ್ತಾರೆ. ಸೊ ಎಲ್ಲಾ ಸಮಸ್ಯೆಗಳ ಮಧ್ಯ ಒಬ್ಬ ಮನುಷ್ಯ ಹೆಂಗೆ ಫಿಲಮ್ ಮಾಡಕ್ ಸಾಧ್ಯ? ಇದು ನಾವು ಸರ್ಕಾರನ ಕೇಳ್ತಾ ಇರೋದು ನಮ್ಮ ಹಕ್ಕು ಸರ್, ಇದು ಭಿಕ್ಷೆ ಅಲ್ಲ. ಆಮೇಲೆ ನಾವೇ ಪ್ರಜೆಗಳು ಕೊಟ್ಟಿರುವಂತ ಟ್ಯಾಕ್ಸ್ ದುಡ್ಡಲ್ಲಿ ಇವರು ಸಬ್ಸಿಡಿಯನ್ನ ಕೊಡ್ತೀವಿ ಅಂತ ಹತ್ತು ಲಕ್ಷನ ಫಿಕ್ಸ್ ಮಾಡಿರೋದು. ಬೇರೆ ರಾಜ್ಯಗಳಲ್ಲಿ ಐವತ್ತು ಲಕ್ಷನೂ ಕೊಡ್ತಾರೆ. ಯು ಪಿ ಗೌರ್ಮೆಂಟು ಲೋಕಲ್ ವ್ಯಕ್ತಿ ಫಿಲಮ್ ಮಾಡಿದ್ರೆ ಐವತ್ತು ಲಕ್ಷ ಕೊಡ್ತಾರೆ, ಹೊರಗಿನವ್ರು ಬಂದ್ ಮಾಡಿದ್ರೆ ಎರಡು ಕೋಟಿ ತನಕ ಸಪೋರ್ಟ್ ಮಾಡ್ತಿದ್ದಾರೆ. ನಮ್ಮವರು ಸರಿ ಹತ್ತೇ ಲಕ್ಷ ಅಂತ ಕೊಡ್ಲಿ, ಆದ್ರೆ ಕೊಡೋದನ್ನ ಕಾಲ ಕಾಲಕ್ಕೆ ಸರಿ ಕೊಡ್ಬೇಕಲ್ವಾ? ಐದು ವರ್ಷದ ಪ್ಯಾರಲಲ್ ಕಮಿಟಿಗಳನ್ನ ಮಾಡಿ ಬ್ಯಾಕ್ಲಾಗ್ ಇಟ್ಕೊಳ್ದಂಗೆ ಪೂರ್ತಿ ಮುಗಿಸ್ಬಿಡಿ, ಆಮೇಲೆ ಆಯಾ ವರ್ಷವೇ ಅದನ್ನ ತರಬೇಕು ಅನ್ನೋದನ್ನ ಒಂದು ಕಡ್ಡಾಯ ಮಾಡಿ. ಇವಾಗ ನ್ಯಾಷನಲ್ ಅವಾರ್ಡ್ ಆಯಾ ವರ್ಷ ಕೊಡ್ತಾರೆ, ಅದೇಂಗ್ ಕೊಡ್ತಾರೆ, ಅದೇ ರೀತಿ ಕಡ್ಡಾಯ ಮಾಡ್ಕೋಬೇಕು ಅಂತ ಅನ್ನೋದನ್ನ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದೀವಿ. ರಾಜ್ಯಪಾಲರು ಅದಕ್ಕೊಂದು ನಮ್ಗೆ ಭರವಸೆಯನ್ನ ಕೊಟ್ಟಿದ್ದಾರೆ, ಮಾಡ್ಕೊಡ್ತೀವಿ ಅಂತ ಅಂದ್ಬಿಟ್ಟು. ಅದು ಆಗ್ಲಿಲ್ಲ ಅಂತ ಹೇಳಿದ್ರೆ ನಾವು ಉಪವಾಸ ಸತ್ಯಾಗ್ರಹ ಕೂತ್ಕೋತೀವಿ ಅಂತ ಅನ್ನೋದನ್ನು ಕೂಡ ನಾವು ಹೇಳಿದ್ವಿ. ಬೇಕು ಬೇಕೇ ಬೇಕು, ಸಬ್ಸಿಡಿ ಬೇಕು, ಬೇಕೇ ಬೇಕು, ಸಬ್ಸಿಡಿ ಬೇಕು, ಬೇಕೇ ಬೇಕು, ಸಬ್ಸಿಡಿ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸಬ್ಸಿಡಿ ಭಿಕ್ಷೆಯಲ್ಲ, ಸಬ್ಸಿಡಿ ಭಿಕ್ಷೆಯಲ್ಲ, ಸಬ್ಸಿಡಿ ಭಿಕ್ಷೆಯಲ್ಲ, ಸಬ್ಸಿಡಿ ಭಿಕ್ಷೆಯಲ್ಲ, ಸಬ್ಸಿಡಿ ಭಿಕ್ಷೆಯಲ್ಲ, ಸಬ್ಸಿಡಿ ಭಿಕ್ಷೆಯಲ್ಲ. ಬೇಕೇ ಬೇಕು, ಬೇಕೇ ಬೇಕು, ಸಬ್ಸಿಡಿ ಬೇಕು, ಬೇಕೇ.